ನಮಸ್ತೆ. ಓಯಾಸಿಸ್ ಬದುಕು ಭಾವನೆ ಯಶಸ್ಸು ಬರಡಾದ ಬದುಕಿಗೆ 23 ಸ್ಫೂರ್ತಿಯ ಚಿಲುಮೆಗಳು ಬರೆದಿರೋದು Gireesh Sripada Mevundi sir. So ನಾವು ನಿನ್ನೆ ಮೊನ್ನೆ ಓದಂತಹ ಚಾಪ್ಟರ್ ಬಲಶಾಲಿ ವ್ಯಕ್ತಿತ್ವಕ್ಕೆ ಸಪ್ತ ಸೂತ್ರಗಳು. ಬರೀ ವ್ಯಕ್ತಿತ್ವನ ರೂಪಿಸ್ಕೊಳ್ಳೋದು ಮಾತ್ರ ಅಲ್ಲ, ಬಲಿಷ್ಠವಾಗೂ ಕೂಡ ಬಲಶಾಲಿಯಾದ ವ್ಯಕ್ತಿತ್ವನ ರೂಪಿಸ್ಕೋಬೇಕು ಅಂತ ನೋಡಿದ್ವಿ. ಅದಕ್ಕೆ ಮೊದಲನೇದಾಗಿ ಸ್ವಂತಿಕೆ, ನಮ್ಮನ್ನ ನಾವು ಕೀಳರಿಮೆಯಿಂದ ನೋಡ್ಕೋಬಾರ್ದು. ನಾವೇ ಇನ್ನೊಬ್ರು ಮುಂದೆ ಹೋಗಿ ಬರೀ ಹಣ, ಆಸ್ತಿ, ಅಂತಸ್ತು, ಅಧಿಕಾರಕ್ಕಾಗಿ ಇನ್ನೊಬ್ರು ಮುಂದೆ ನಾವು ತಲೆಬಾಗಿ ನಿಲ್ಬಾರ್ದು. ನಾವು ತಲೆ ಬಾಗೋದೇ ಆದ್ರೆ ಅದು ಪ್ರೀತಿಯಿಂದ ಮಾತ್ರ ಆಗಿರ್ಬೇಕು, ಅಥವಾ ಭಗವಂತನ ಮುಂದೆ ಶರಣಾಗತಿ ಆಗಕ್ಕೆ ಮಾತ್ರ ಆಗಿರ್ಬೇಕು, ಅಥವಾ ಕೃತಜ್ಞತೆ ಹೇಳಕ್ಕಾಗಿರ್ಬೇಕೇ ಹೊರತು ಗುಲಾಮರಾಗಕ್ಕಲ್ಲ. ಓಕೆ, ನೆಕ್ಸ್ಟ್ ಬಂದು ಈವನ್ ಸಿ, ನಾನು ಒಂದು ಮಾತು ಹೇಳ್ತೀನಿ ನಿಮಗೆ, ನಾನೇ ಆಯ್ತಾ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ನನಗೆ ಗುರು ಅನ್ನೋ ಭ್ರಮೆ ಇಲ್ಲ. ಈಗ ನಾನು ತುಂಬ ಜನ ಕ್ಲಾಸ್ ಮಾಡ್ತಾ ಇದ್ದೀವಿ ಆಯಿತಾ. ಸೊ ನಮ್ಮನ್ನೀಗ ಗುರು ಅಂತ ತುಂಬ ಜನ ಸ್ವೀಕರಿಸ್ತಾರೆ ಆಯಿತಾ, ಅದು ಅವ್ರ ಭಾವನೆ. ಈಗ ಅವ್ರ ಗುರು ನನ್ನನ್ನು ಗುರು ಅಂದ್ಕೊಂಡಿದ್ದಾರೆ. ನನ್ನ ಮುಂದೆ ಬಂದು ಅವರು ಕೆಲವರು ಕಾಲು ನಮಸ್ಕಾರ ಮಾಡಕ್ಕೆ ಬರ್ತಾರೆ, ಕೆಲವರು ಕೈ ಮುಗೀತಾರೆ, ಕೆಲವರು ತಲೆ ಬಗ್ಗಿಸ್ತಾರೆ. ಸಿ, ನಾನು ನಾರ್ಮಲಿ ಕಾಲಿಗೆ ಬೀಳ್ಸ್ಕೊಳ್ಳಲ್ಲ, ಆ ಥರ ಬಗ್ಸಿದ್ರು ಅಥವಾ ನಾನು ಬಂದಾಗ ಯಾರು ಎದ್ರು ಕೂಡ ನೀವು ಎದ್ದೋಬೇಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಬೇಡ, ನನಗೆ ಅವರು ಆ ಥರ ವ್ಯಾಲ್ಯೂ ಆ ಥರ ಇದು ಮಾಡೋದು ಬೇಡ. ನೀವು ನಿಮ್ಮೊಳಗಿಂದ ನೀವು ಗೌರವದಿಂದ ಇರಿ ಅಂತ ನಾನು ಹೇಳ್ತೀನಿ. ಬಟ್ ಕೆಲವ್ರು ಹಾಗೂ ಮಾಡ್ತಾರೆ, ಖಂಡಿತ ಅದು ತಪ್ಪಲ್ಲ. ಯಾಕಂದ್ರೆ ನನಗೆ ಗೊತ್ತಾಗತ್ತೆ ಅವರ ಭಾವನೆ. ಸೊ ಎಷ್ಟು ಎಷ್ಟು ಪ್ರೀತಿ ಇದೆ, ಎಷ್ಟು ಗೌರವ ಇದೆ ಅವರೊಳಗಡೆ ನನ್ನ ಬಗ್ಗೆ ಅಂದರೆ ಜ್ಞಾನ ತಗೊಳ್ತಾ ಇರೋ ಜ್ಞಾನದ ಬಗ್ಗೆ ಅವ್ರಿಗೇನೋ ಉಪಯೋಗ ಆಗ್ತಾ ಇದೆ, ಅದಕ್ಕೆ ಅವ್ರು ನನ್ನ ಅಷ್ಟು ಪ್ರೀತಿಸ್ತಾರೆ ಅನ್ನೋ ಫೀಲಿಂಗ್ಸ್ ಮಾತ್ರ ಇರುತ್ತೆ. ಹಾಗೆ ನೀವು ಕೂಡ ಅದಷ್ಟೇ ಪ್ರೀತಿ ಅಥವಾ ಗೌರವಕ್ಕಷ್ಟೇ ನನ್ನ ಜೊತೆ ನನ್ನ ಮುಂದೆ ಹಾಗಿರ್ಬೇಕೇ ಹೊರತು ಗುಲಾಮರಾಗಬಾರ್ದು. ಅಂದರೆ ಈಗ ನಾನು ಒಂದು ಸ್ವಲ್ಪ ಕಾಫಿ ತೊಗೊಂಡು ಬಂದ್ಬಿಡಿ ಅಂತ ಹೇಳೋದು, ಆಮೇಲೆ ಒಂದು ಸ್ವಲ್ಪ ನಾನು ಬರ್ತೀನಿ ಒಂಚೂರು ನನ್ನ ಚೇರ್ ಕ್ಲೀನ್ ಮಾಡಿಬಿಡಿ ಅಂತ ಹೇಳೋದು, ಅಥವಾ ನಾ ಏನೋ ಕೆಲಸ ಏನೋ ಬೇಕಿರುತ್ತೆ ನನಗೆ ಒಂಚೂರು ಅಂಗಡಿಗೆ ಹೋಗೋದು ತಂದ್ಬಿಡ್ತೀರಾ ಅಂತ ಹೇಳೋದು. ನಿಮಗೆ ಆರ್ಡ್ರ್ ಮಾಡಿ ಕೆಲಸ ಮಾಡಿಸ್ದಾಗೆಲ್ಲ ಆಯಿತು ಮ್ಯಾಮ್ ಆಯಿತು ಮ್ಯಾಮ್ ಅಂತ ಮಾಡೋದಲ್ಲ. ಓಕೆ, ಸಿ ಅದು ಗುರುಕುಲದಲ್ಲಿ ಹೌದು, ಗುರುಗಳು ಬರಕ್ ಮುಂಚೆ ಚೇರ್ ಕ್ಲೀನ್ ಮಾಡೋದು, ಹಾಸೋದು ಇವೆಲ್ಲ ಇದೆ. ಅದು ಕಲಿಕೆ ಕರ್ಮಯೋಗನೇ ಬೇರೆ. ಆದ್ರೆ ನನ್ನ ಅಹಂಕಾರದಿಂದ, ನಾನೊಂದು ಗುರು ಅನ್ನೋ ಅಹಂಕಾರದಿಂದ ನಾನು ಯಾರ ಹತ್ರನೂ ಕೆಲಸ ಮಾಡಿಸ್ಕೊಳ್ಳೋದಲ್ಲ. ಅಗತ್ಯ ಇದೆ ನನ್ಗೊಂಚೂರು ಡ್ರಾಪ್ ಮಾಡ್ತೀರಾ, ನಂಗೊಂದು ಸ್ವಲ್ಪ ಎಮರ್ಜೆನ್ಸಿ ಇದೆ, ಅದನ್ನೊಂಚೂರು ತಂದ್ಕೊಡಕ್ಕಾಗತ್ತಾ ಅಂತ ಹೇಳ್ಬೇಕು. ಸೇಮ್ ನಾನು ತಂದ್ಕೊಡಕ್ ರೆಡಿ ಇರಬೇಕು. ಗುರು ಅಂದ ತಕ್ಷಣ ಬರೀ ಮಾಡಿಸ್ಕೊಳ್ಳೋದಲ್ಲ, ನಾನು ಮಾಡೋಕ್ಕೂ ರೆಡಿ ಇರಬೇಕು. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಗುಲಾಮರಾಗ್ತಾ ಇದೀವಿ ಇವತ್ತು. ಸೊ ನಾವು ಗುಲಾಮರಾಗೋ, ಗುರುವಿನ ಗುಲಾಮ ಅಂತ ಅದನ್ನೇ ಹೇಳೋದು. ಯಾರಿಗೂ ನಾವು ಗುಲಾಮ ಆಗೋ ಅಗತ್ಯ ಇಲ್ಲ. ನಾವು ಜ್ಞಾನಕ್ಕೆ ಪ್ರೀತಿಯಿಂದ ತಲೆಬಾಗಿ, ಸೊ ಶರಣಾಗತಿ ಕೃತಜ್ಞತೆಯಿಂದ ತಲೆಬಾಗಿ, ಆದ್ರೆ ಗುಲಾಮರಂತೆ ತಲೆ ಬಾಗಬಾರ್ದು. ಯಾವತ್ತೂ ನಾವು ತಲೆ ಎತ್ತಬೇಕು, ಆದ್ರೆ ಅದು ಅಹಂಕಾರನೂ ಅಲ್ಲ. ಈ ಸೂಕ್ಷ್ಮತೆಗಳು ಗೊತ್ತಿರ್ಲಿ. ಯಾಕಂದ್ರೆ ನಾನು ಇದನ್ನ ತುಂಬಾ ಫಾಲೋ ಮಾಡಿ ಈವನ್ ನನ್ನನ್ನ ನಾನು ತುಂಬಾ ಕೆಳಗಡೆ ನೋಡ್ಕೊಂಡಿದ್ದು ಉಂಟು. ನನ್ನ ಒಳಗಡೆ ಇರುವಂತಹ ಆಂತರಿಕ ಶಕ್ತಿ ಎಷ್ಟು ಇದ್ರೂ ಸಹ ನಾನು ಮೇ ಬಿ ನನ್ನ ಗುರುಗಿಂತ ನಾನು ದಡ್ಡಿ ಅನ್ಸುತ್ತೆ, ನನ್ನ ಗುರುಗಿಂತ ಜಾಸ್ತಿ ನನ್ನ ಹತ್ರ ನಾಲೆಜ್ ಇಲ್ಲ ಅನ್ಸುತ್ತೆ, ಅಥವಾ ಓ ನನ್ನ ಗುರು ಹೇಳ್ದಂಗೆ ಕೇಳಬೇಕು ನಾನು ಅನ್ನೋ ಅಂತ ಒಂದಿದ್ರಲ್ಲಿ ನನ್ನ ಶಕ್ತಿಯನ್ನೇ ನಾನು ಕಳ್ಕೊಂಡ್ಬಿಟ್ಟಿದ್ದೆ. ಓಪನ್ ಆಗಿ ಹೇಳ್ತಾ ಇದ್ದೀನಿ. ಎಲ್ಲೋ ಒಂದ್ ಕಡೆ ಒಂದ್ ಹಂತ ಬರ್ತಾ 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 ನನ್ನ ಅತಿಯಾಗಿ ವಿನಯತೆ ತೋರಿಸ್ತಾ ಇದ್ದೀನ, ಅತಿಯಾಗಿ ನಾನೇನಾದ್ರು ತಲೆ ಬಗ್ಸ್ತಾ ಇದ್ದೀನ ಅಂತ ನೋಡಿದಾಗ ನನ್ನ ಒಂದು ಶಿಷ್ಯ ಅನ್ನೋ ಒಂದು ನನ್ನ ಒಂದು ಗುರು ಮೇಲೆ ನನಗಿಟ್ಟಂತ ಒಂದು ಕೆಲವೊಂದು ರೆಸ್ಪೆಕ್ಟ್ ಏನಿದೆ ಅದು ನನಗೆ ತುಂಬ ಮಿಸ್ಯೂಸ್ ಆಯಿತು. ಸೊ ಅವಾಗ ನಂಗೆ ಅರ್ಥ ಆಯಿತು, ಓ ಬಲಿಷ್ಠವಾದ ವ್ಯಕ್ತಿತ್ವ ಅಂತ. ಅವಾಗಿಂದ ನಾನು ಇವತ್ತು ಎಲ್ಲೇ ಕಲಿಯಕ್ಕೆ ಹೋಗ್ಲಿ, ಅವ್ರು ಎಂಥ ಗುರುಗಳೇ ಆಗಿರಲಿ, ಖಂಡಿತ ನಾನು ಆ ಜ್ಞಾನಕ್ಕೆ ತಲೆ ಬಾಗ್ತೀನಿ, ಹಾಗೆ ಅವ್ರ ಹತ್ರ ಜ್ಞಾನ ಸಂಪಾದನೆ ಮಾಡ್ತೀನಿ, ಅವ್ರಿಗೆ ಬೇಕಾಗಿದ್ದ ಸೇವೆನೂ ಮಾಡ್ತೀನಿ, ಅವ್ರನ್ನ ನಾನು ಗೌರವದಿಂದನೂ ನೋಡ್ತೀನಿ. ಆದರೆ ಗುಲಾಮ ಆಗಲ್ಲ. ಅವರು ನನ್ನ ಪರ್ಸ್ನಲ್ ಲೈಫ್ ಅಥವಾ ನನ್ನನ್ನು ಅವರು ಗುರುವಾಗಿ ಅವರು ಕೂಡ ಎಲ್ಲಿರಬೇಕು ಅದು ಬಿಟ್ಟು ದಾಟ್ತಾರೆ ಅಂದರೆ ನಾನು ಅದನ್ನು ಒಪ್ಕೊಳ್ಳೋದು ಇಲ್ಲ. ಅಂದರೆ ನನ್ನ ಒಳ್ಳೇದಕ್ಕೆ ಅವ್ರು ಹೇಳ್ತಾರಾ, 1000% ಕೇಳ್ತೀನಿ. ಅವ್ರ ಸ್ವಾರ್ಥ ಅಥವಾ ಅಹಂಕಾರ ಕೇಳ್ತಾರಾ, ನಾನು ಖಂಡಿತ ಕೇಳಲ್ಲ. ನಿಮ್ಗೆ ಅದು ತಪ್ಪು ಅನ್ಸಿದ್ರೆ ಓಕೆ, ಬಟ್ ಇದು ನನ್ನ ಎಕ್ಸ್ಪೀರಿಯನ್ಸ್. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಈ ಥರ ಅವ್ರಿಗೆ ನಮಗಿಂತ ಜ್ಞಾನ ಇದೆ ಅಂತ ನಮ್ಮನ್ನು ನಾವು ಕೀಳೆರಿಮೆಯಿಂದ, ಅವ್ರಿಗೆ ನಮ್ಮದ್ಕಿಂತ ದುಡ್ಡಿದೆ ಅಂತ ನಮಗೆ ನಾವು ಕೀಳಿರಿಮೆಯಿಂದ ನಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದು ಅವರಿಗೆ, ಇದು ನಮ್ಮದು, ಇದು ನೆನ್ಪಿಟ್ಕೊಳ್ಳಿ. ಅದಕ್ಕೆ ಹೇಳ್ತಾ ಇದ್ದೀನಿ, because ಯಾವತ್ತೂ ಗುಲಾಮರಾಗಬೇಡಿ. ಮತ್ತೆ ಹೇಳ್ತೀನಿ, ತಲೆ ಬಗ್ಗದಿದ್ರೆ ಅದು ಪ್ರೀತಿ ಆ್ಯಂಡ್ ಅಭಿಮಾನ, ಶರಣಾಗತಿ, ಕೃತಜ್ಞತೆಗಷ್ಟೇ ತಲೆ ಬಗ್ಗಿಸ್ಬೇಕೇ ಹೊರತು ಬೇರೆಯವರ ಅಹಂಕಾರಕ್ಕೆ ನಿಮ್ಮ ಕೀಳಿರಿಮೆನ ನೀವು ನಿಮ್ಮ ಬಗ್ಗೆ ಸೆಲ್ಫ್ ಡೌಟ್ ಇಟ್ಕೊಂಡು ತಲೆ ಬಗ್ಸೋದಲ್ಲ. ಓಕೆ, ಸೊ ಅದು ನೆನ್ಪಿಟ್ಕೊಳ್ಳಿ. ಹಾಗೆ ಯಾವಾಗಲೂ ಅವೈಲಬಿಲಿಟಿಯಲ್ಲಿ ಇರಬೇಡಿ, ನೀವು ನೀವೇ ಮೇಲ್ಬಿದ್ದು ಸಹಾಯ ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೋಡಿದ್ವಿ. ಸೊ ಈಗ ಮುಂದಿನ ಒಂದು ಕೆಲವು ಅಂಶನ ನಾವು ತಿಳ್ಕೊಳ್ಳೋಣ. ಅದೇನಂದ್ರೆ, ನಿಮ್ಮ ಅನಿವಾರ್ಯತೆನ ಸೃಷ್ಟಿಸಿ.
ನಿಮ್ಮ ಅನಿವಾರ್ಯತೆ ಸೃಷ್ಟಿಸ್ಬೇಕು. ಅವನೊಬ್ಬ ಇದ್ದ, ಹೋದ್ರೇನ್ ಬಿಡು, ಅವನಿದ್ರೇನು ಹೋದ್ರೇನು, ಏನು ವರ್ಕ್ ಏನಿಲ್ಲ ಅಂತ. ಅಥವಾ ನೀವು ಕೆಲ್ಸಕ್ಕೆ ಬಿಟ್ಟು ನಾನು ಕೆಲಸ ಬಿಡ್ಬೇಕಂತ ಇದ್ದೀನಿ ಅಂದ್ರೆ ಹಾ ಬಿಡು ಅಂತ ಹೇಳೋ ಥರ ನೀವು ಇರಬಾರ್ದು. ಆಫೀಸಲ್ಲಿ, ನಿಮ್ಮ ಬಿಸ್ನೆಸ್ಗಳಲ್ಲಿ, ನಿಮ್ಮ ಟೀಮು ಅಥವಾ ನಿಮ್ಮ ಯಾವುದೇ ಕೆಲಸದಲ್ಲೂ ಕೂಡ ನಾನು ಕೆಲಸ ಬಿಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಹಾ ಸರಿ ಆಯ್ತು ಅಂತ ಯಾರಿಗೂ ಹೇಳೋ ಅಷ್ಟು ನೀವು ಈಸಿಯಾಗಿರ್ಬಾರ್ದು. ನೀವು ಕೆಲಸ ಬಿಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಯಾಕೆ ಬಿಡ್ತಾ ಇದೆಯಾ, ಏನಕ್ಕೆ ಬಿಡ್ತಾ ಇದೆಯಾ, ಏನಕ್ಕೆ ಬಿಡ್ಬೇಕನ್ನಿಸ್ತಾ ಇದೆ, ಬೇಡ, ನಾವೇನೇ ನಮ್ಮ ಕಡೆ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಂತ ನಮ್ಮನ್ನ ಉಳಿಸ್ಕೊಳ್ಳೋಕ್ಕೆ ಟ್ರೈ ಮಾಡಬೇಕು. ಆ ಥರ ನೀವು ಸರಿಯಾಗಿ ಕೆಲಸನ ಮಾಡಿದ್ದೆ ಆದರೆ ನಿಮಗೆ ಆ ಗೌರವನೂ ಸಿಗತ್ತೆ, ಅದು ನಿಮ್ಮ ವ್ಯಕ್ತಿತ್ವವನ್ನ ಬೆಳೆಸತ್ತೆ, ನೀವು ಸ್ಟ್ರಾಂಗ್ ಆಗಿ ಬೆಳಿತೀರ ಎಲ್ಲದರಲ್ಲೂ ಕೂಡ. ಸೊ ಅನಿವಾರ್ಯತೆನೇ ಸೃಷ್ಟಿಸ್ಬೇಕು. ಇರ್ತಾನೆ ಹೋಗ್ತಾನೆ, ಬೇಕಾದಾಗ ಕರ್ಕೊಳ್ಳೋಣ ಬಿಡು, ಬೇಡವಾದಾಗ ಏನು ಪ್ರಾಬ್ಲಮ್ ಇಲ್ಲ ಅಲ್ಲ, ಇಲ್ಲಪ್ಪ ಈ ಕೆಲಸ ಇವ್ರು ಬಿಟ್ರೆ ಬೇರೆಯವ್ರ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅದಕ್ಕೆ ಇಲ್ಲಿ ಹೇಳಿದ್ದಾರೆ. ಕೆಲವು ವ್ಯಕ್ತಿಗಳು ಕೆಲವು ಕೆಲಸಗಳಲ್ಲಿ ಎಷ್ಟು ನಿಪುಣರಾಗಿರ್ತಾರೆ ಅಂದ್ರೆ ಆ ಕೆಲಸಗಳನ್ನ ಅವ್ರನ್ನ ಬಿಟ್ಟು ಬೇರೆ ಯಾರು ಮಾಡಿದ್ರು ಕೂಡ ಅಷ್ಟು ಪರಿಣಾಮಕಾರಿಯಾಗಿ ಮಾಡೋಕ್ಕಾಗಲ್ಲ. ಅಷ್ಟು ಬಲವಾದ ಒಂದು ನಂಬಿಕೆಯ ಅನಿವಾರ್ಯತೆಯನ್ನ ಸೃಷ್ಟಿಸಿರ್ತಾರೆ. ಇದಕ್ಕೆ ಕಾರಣ ಏನು? ನಾನು ಒಂದು ಅನಿವಾರ್ಯತೆ ಸೃಷ್ಟಿಸಿದ್ದೀನಿ, ನಾನು ಎಲ್ರಿಗಿಂತ ಗ್ರೇಟ್ ಅನ್ನೋ ಅಹಂಕಾರನೂ ಅಲ್ಲ. ನನ್ನ ಮಾತುಗಳನ್ನ ದಯವಿಟ್ಟು ಸೆನ್ಸಿಟಿವ್ ಆಗಿ ನೀವು ನೋಡ್ಕೋಬೇಕು. ರಾಂಗ್ ರಾಂಗ್ ಆಗಿ ತಗೊಂಬೇಡಿ, ನಿಮ್ಮ ಫೀಲಿಂಗ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ತಗೊಂಬೇಡಿ, ನಾಲೆಜಿಂದ ತಗೊಳ್ಳಿ. ಸೊ ಅಹಂಕಾರದಿಂದ ಅಲ್ಲ, ನಾನಿಲ್ಲ ಅಂದ್ರೆ ಇವ್ರ ಆಫೀಸೇ ನಡೆಯಲ್ಲ, ನಾನಿಲ್ಲ ಅಂದ್ರೆ ಇವ್ರ ಕೆಲಸನೇ ನಡೆಯಲ್ಲ ಅನ್ನೋ ಅಹಂಕಾರದಿಂದ ತಗೋಬೇಡಿ ಇದನ್ನ. ನಾನು ನನ್ನ ಕೆಲಸದಲ್ಲಿ ಎಷ್ಟು ಶ್ರದ್ಧೆಯಿಂದ, ಜ್ಞಾನದಿಂದ, ಸ್ಕಿಲ್ನ ಬಳಸ್ಕೊಂಡು ಆ ಸ್ಕಿಲ್ಲು, ನಾಲೆಜನ್ನೆಲ್ಲ ನಾನು ಆ ಕೆಲಸದಲ್ಲಿ ಹಾಕಿ ಒಂದು ಒಳ್ಳೆ ರೀತಿಯಾದಂತಹ ಪರಿಣಾಮಗಳನ್ನ ಅಥವಾ ರಿಸಲ್ಟನ್ನ, ಫಲಿತಾಂಶವನ್ನ ನಾನು ಸೃಷ್ಟಿಸ್ತಾ ಇರ್ತೀನಿ. ಅದು ನನಗೆ ಅನಿವಾರ್ಯತೆಯನ್ನ ಸೃಷ್ಟಿಸೋ ಹಾಗೆ ಇರಬೇಕು. ಜನ ನನ್ನ ಅನಿವಾರ್ಯತೆನ ಎಕ್ಸ್ಪೆಕ್ಟ್ ಮಾಡೋದು ನನ್ನ ಕೌಶಲ್ಯ, ಜ್ಞಾನ ಮತ್ತೆ ನನ್ನ ಶ್ರದ್ಧೆಯಿಂದ ಆಗಿರ್ಬೇಕು, ಅಹಂಕಾರದಿಂದ ಅಲ್ಲ. ಇನ್ನು ಕೆಲವರಂತೂ ಯಾರಾದ್ರೂ ಆ ಕೆಲಸ ಮಾಡಿದ್ರೆ ಸಾಕೆಂಬ ಭಾವನೆಯಿಂದ ಅಯ್ಯೋ ಯಾರು ಮಾಡಿದ್ರೇನು ಅಂತ ಆಟಕ್ಕುಂಟು ಊಟಕ್ಕಿಲ್ಲ, ಏನು ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ರೀತಿ ವರ್ತಿಸುತ್ತಾ ಕಾಲಕ್ಷೇಪ ಮಾಡ್ಕೊಂಡಿರ್ತಾರೆ. ಅದರಿಂದ ಅವ್ರಿಗೂ ಯಾವ ವ್ಯಕ್ತಿತ್ವನೂ ರೂಢಿಸ್ಕೊಳ್ಳಲ್ಲ, ಯಾವ ಹೊಸ ಕೆಲಸಗಳನ್ನು ಕಲಿಯಲ್ಲ, ಯಾವ ಜವಾಬ್ದಾರಿಗಳನ್ನು ತಗೊಳ್ಳಲ್ಲ, ಜ್ಞಾನನೂ ಸಂಗ್ರಹಿಸಲ್ಲ. ಅವ್ರಿದ್ರೇನು ಬಿಟ್ರೇನು ಅನ್ನೋ ಸ್ಥಿತಿಯಲ್ಲಿದ್ದಾಗ ಅವ್ರು ಯಾವತ್ತಿದ್ರೂ ಗ್ರೋತ್ ಆಗಲ್ಲ ಅವರ ಬಿಸ್ನೆಸ್ ಮತ್ತೆ ಜಾಬಲ್ಲಿ. ಸೊ ನಿಮ್ಮ ಕೌಶಲ್ಯವನ್ನ ನೀವು ಡೆವಲಪ್ ಮಾಡ್ಕೊಳ್ಳೋದ್ರ ಜೊತೆಗೆ ನಿಮ್ಮ ಅಸ್ತಿತ್ವವನ್ನು ಕೂಡ ನೀವು ನಿರ್ಮಾಣ ಮಾಡಬೇಕಾಗತ್ತೆ. ಹಾಗೂ ನೀವಿಲ್ಲದಿದ್ರೂ ಕೂಡ ಆ ವ್ಯವಸ್ಥೆ ಮುನ್ನಡೆಸಲು ಸಾಧ್ಯವಿಲ್ಲವೆನ್ನುವ ಮಟ್ಟಿಗೆ ನಿಮ್ಮ ಹೆಜ್ಜೆ ಗುರುತು ಇರಬೇಕು. ಸೊ ಆ ವ್ಯವಸ್ಥೆಯು ಆಸ್ತಿಯಾಗಿ ಬೇರೆಯವರಿಗಿಂತ ಹೆಚ್ಚಿನ ಮೌಲ್ಯ, ಸ್ಥಾನ, ಗೌರವವನ್ನ ನೀವು ಸಂಪಾದಿಸ್ತೀರಿ. ಆದ್ರೆ ನೆನಪಿಡಿ, ಅದಕ್ಕಾಗಿ ನಿಮ್ಮ ವೈಯಕ್ತಿಕ ಸಮಯವನ್ನ ಬಲಿ ಕೊಡಬೇಡಿ. ಅಂದ್ರೆ ನಿಮ್ಮ ಅನಿವಾರ್ಯತೆ ಸೃಷ್ಟಿ, ಎಕ್ಸಾಂಪಲ್ ಹೇಳ್ತೀನಿ. ನಾನು ಡ್ರಾಮಾ ಮಾಡಬೇಕಾದ್ರೆ ನಾನು ಥಿಯೇಟರ್ ಆರ್ಟಿಸ್ಟ್ ಆಗಿ ಮುಂಚೆ ಆ್ಯಕ್ಟ್ ಮಾಡ್ತಾ ಇದ್ದೆ. ಸೊ ಆ ಟೈಮಲ್ಲಿ ಕೆಲವೊಂದು ಶೋಸ್ಗಳು ನನಗೆ ಮೇನ್ ರೋಲ್ ಕೊಡ್ತಾಯಿದ್ರು. ಏನಕ್ಕೆ ಇದನ್ನು ಹೇಳ್ತೀನಿ ಅಂದರೆ, ಆ ರೋಲ್ ಕೊಟ್ಟರೆ ನಾನು ಅದರಲ್ಲಿ ಕಂಪ್ಲೀಟ್ ನಾನೇ ಆ ಕ್ಯಾರೆಕ್ಟರ್ ಅಂತ ಅಷ್ಟು ಚೆನ್ನಾಗಿ ನಾನು ಅದನ್ನು ಮಾಡ್ತಾಯಿದ್ದೆ. ಅದು ಅಳೋದಾಗಲಿ ನಗೋದಾಗಲಿ, ಅದು ಎಂಥ ಕ್ಯಾರೆಕ್ಟ್ರೇ ಆಗಿರಲಿ, ಒಂದು ಏನು ತಿರ್ಪೆ ಎತ್ತೋ ಕ್ಯಾರೆಕ್ಟರ್ ಕೂಡ ನಾನು ಮಾಡಿದ್ದೀನಿ. ಆ್ಯಂಡ್ ಅದು ಸಖತ್ ಫೇಮಸ್ ಆಗಿತ್ತು, ಜಯಂತ್ ಕಾಕಿಣಿ ಅವ್ರು ಬರೆದಿದ್ದಂಥದ್ದು. ಸೊ ಜಯಂತ್ ಕಾಕಿಣಿ ಸರ್ ಕೂಡ ಒಂದ್ಸಲ ಭೇಟಿಯಾದಾಗ ಹೇಳಿದರು ಅದ್ರ ಬಗ್ಗೆ. ಸೊ ಅಷ್ಟು ಶ್ರದ್ಧೆಯಿಂದ ನಾನು ಮಾಡ್ತಾ ಇದ್ದೆ. ನಾನು ಆದಮೇಲೆ ನನಗೆ ಮದುವೆ ಆದಮೇಲೆ ನಂಗೆ ಕಾಲ್ ಮಾಡಿದ್ರು, ಈ ಥರ ಅದು ಶೋ ಮಾಡ್ಬೋದಾ ನೀವು ಅಂತ. ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಬೇರೆ ಇತ್ತು ಸ್ವಲ್ಪ. ಆ ಟೈಮಲ್ಲಿ ನಾನು ಎಮೋಷ್ನಲಿ ಸರಿ ಇರಲಿಲ್ಲ ಅಲ್ಲ, ಇಲ್ಲ ನಾನು ಯಾವುದು ಶೋಸ್ ಮಾಡಲ್ಲ ಇನ್ನು ಮುಂದೆ ಅಂತ ಕ್ವಿಟ್ ಮಾಡಿಬಿಟ್ಟು ಮದುವೆ ಆದಾಗಿಂದ ನಾನು ಯಾವ ಶೋನೂ ಮಾಡಿಲ್ಲ. ಓಕೆ, ಇವತ್ತು ಕೂಡ ಯಾವುದಾದ್ರೂ ಆ ಥರ ಶೋ ನಡೆದಾಗ ನಾವು ಅಪರೂಪಕ್ಕೆ ಏನಾದರೂ ನಮ್ಮ ಡ್ರಾಮಾ ಟೀಮ್ ಅವ್ರನ್ನ ಮೀಟ್ ಮಾಡಿದಾಗ, ಆ ಒಂದು ಸಂಸ್ಥೆಯ ಒಬ್ಬರು ಸಂಸ್ಥಾಪಕರಿದ್ದಾರೆ, ತುಂಬ ಅವ್ರಿಗೆ ಕೆಂಪೇಗೌಡ ಪ್ರಶಸ್ತಿ ಎಲ್ಲ ಬಂದಿದೆ. ಸೊ ಅವ್ರು ಏನು ಹೇಳ್ತಾರೆ ಅಂದರೆ, ಆಂಜನೇಯ ಅಂಕಲ್ ಅಂತ, ಆಂಜನೇಯ ಸರ್, ನಾನು ಅಂಕಲ್ ಅಂತೀನಿ. ಸೊ ಅವ್ರು ಏನು ಹೇಳ್ತಾರೆ ಅಂದರೆ, ಇವತ್ತಿಗೂ ಇದು ನೀನಾದ ಮೇಲೆ 3 ಜನ ಮಾಡಿದ್ರಮ್ಮ ನಿನ್ನ ಕ್ಯಾರೆಕ್ಟರ್ನ, ಆದರೆ ನಿನ್ನ ಹಾಗೆ ಮಾಡೋಕ್ಕೆ ಯಾರ ಕೈಲೂ ಆಗಿಲ್ಲ. ನಾನು ಪ್ರತಿಯೊಬ್ಬರು ಆ ಕ್ಯಾರೆಕ್ಟರ್ ಮಾಡೋಕ್ಕೆ ಬಂದಾಗೆಲ್ಲ, ಥೋ ಆ ಹುಡುಗಿ ಹೆಂಗೆ ಮಾಡ್ತಾ ಇದ್ಲು ಗೊತ್ತಾ, ಆ ಹುಡುಗಿ ಹೆಂಗೆ ಮಾಡ್ತಿದ್ಲು ಗೊತ್ತಾ, ಅವಳು ಸ್ಟೇಜ್ಗೆ ಹೋದ್ರೇ ಹಾಗಿರ್ತಿತ್ತು ಅಂತ ನಾನು ಇವತ್ತಿಗೂ ನಿನ್ನ ಬಗ್ಗೆ ಮಾತಾಡ್ತೀನಿ, ಇವತ್ತಿಗೂ ನಿನ್ನ ಬಗ್ಗೆ ನಾನು ಹೇಳ್ತಾನೆ ಇರ್ತೀನಿ, ಅಷ್ಟು ನನ್ನ ಕಣ್ಣು ಕಟ್ಟದಂಗಿದೆ ಅಂತ. ಇವತ್ತಿಗೂ ನಾನು ಹೋದರೆ ಅವರು ಎಲ್ಲ ಕಡೆ ದೊಡ್ಡ ದೊಡ್ಡ ವ್ಯಕ್ತಿ, ಅವ್ರಿಗೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಕಾಂಟ್ಯಾಕ್ಟ್ ಇದ್ದಾರೆ. ನಾನು ಹೋದರೆ ಅವರು ನನ್ನ ಕರ್ಕೊಂಡೋಗಿ ಎಲ್ಲ ವ್ಯಕ್ತಿಗಳನ್ನು, ಇವ್ರ ಹೆಸರು ತಾರಾ ಅಂತ, ಇವತ್ತು ತುಂಬ ಚೆನ್ನಾಗಿ ಒಂದು ಸಂಸ್ಥೆ ನಡೆಸ್ತಾ ಇದ್ದಾರೆ, ಇವ್ರು ನಮ್ಮ ಜೊತೆ ಮುಂಚೆ ನಮ್ಮ ಕಲಾವಿದರಾಗಿದ್ದರು, ಸೊ ಇವರು ಈ ಥರ ಮಾಡ್ತಾ ಇದ್ರು, ಯಾರು ಅದನ್ನು ಮಾಡೋಕ್ಕಾಗಲಿಲ್ಲ, ಎಂಥ ಕಲಾವಿದೆ ಗೊತ್ತಾ ಅಂತ ಅವ್ರು ಹೇಳಬೇಕಾದ್ರೆ ಎಷ್ಟು ಈಗೋ, ಹಾಂ ಹೆಂಗೆ ನಾನು ಹೋದ್ರೆ ಇದು ಖಂಡಿತ ಇಲ್ಲ, ಅವ್ರು ಎಷ್ಟು ಗುರುತಿಸ್ತಾರಪ್ಪ ಭಗವಂತ, ನನಗೆ ಆ ಕ್ಯಾರೆಕ್ಟರ್ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ thanks ಅಪ್ಪ. ಈ ಕ್ಯಾರೆಕ್ಟರ್ ಮಾಡೋಕ್ಕೆ ನಂಗೆ ಅವಕಾಶ ಕೊಟ್ಟಿದ್ದು ಇಬ್ಬರು, ಒಂದು ಧನ್ವಂತ್ರಿ ಅಂತ ಒಬ್ಬರು, ಇನ್ನೊಂದು ನಮ್ಮ ಕಾಮಿಡಿ ಕಿಲಾಡಿ ಜಿ ಗೋವಿಂದೇಗೌಡರು. ಸೊ ಅವರು ನನಗೆ ಇಲ್ಲ ಮೇನ್ ರೋಲ್ ಮಾಡಿಸ್ಬೇಕು ಇವಳ ಹತ್ರ ಅಂತ ಹೇಳಿ ಮಾಡಿಸಿದ್ದು. ಸೊ ಇವತ್ತಿಗೂ ನನಗೆ ಅವರು ಕೂಡ ಅಷ್ಟೇ ರೆಸ್ಪೆಕ್ಟ್ ಕೊಡ್ತಾರೆ, ಅವರು ಕೂಡ ಅಷ್ಟೇ ನನಗೆಲ್ಲಾದರೂ ಹೋದರೆ ಗುರ್ತಿಸಿ ನನ್ನನ್ನು ಕರ್ಕೊಂಡೋಗಿ ಪರಿಚಯ ಮಾಡಿಸ್ತಾರೆ. ಅಂದರೆ ನನ್ನ ಅಹಂಕಾರದಿಂದ ಅಲ್ಲ, ನಮ್ಮ ಜ್ಞಾನ, ಕೌಶಲ್ಯ, ಶ್ರದ್ಧೆಯಿಂದ ನಾವು ಗುರ್ತಿಸ್ಕೋಬೇಕು ಆ ಜಾಗದಲ್ಲಿ. ಅನಿವಾರ್ಯತೆ ಹೆಂಗೆ ಅಂದರೆ, ಅವ್ರಿಗೆ ಅದಾದ ಮೇಲೆ ಆ ಕ್ಯಾರೆಕ್ಟರ್ನ ಬೇರೆ ಯಾರ ಕೈಲೂ ಮಾಡ್ಸೋಕೆ ಆಗ್ತಾ ಇಲ್ಲ ಅನ್ನೋ ಲೆವೆಲ್ಗೆ ಹೋಗಿ ಆಮೇಲೆ ಬೇರೆ ಮಾಡಿಸಿದ್ರು, ಬಟ್ ಸ್ಟಿಲ್ ಅದನ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ ಅಂತಿದ್ದಾರೆ. ಅಂದರೆ ಎಗೇನ್ ನಾನು ಅವ್ರಿಗೆ ರೀಪ್ಲೇಸ್ ಮಾಡೋಕ್ಕೆ ಆಗಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆ ಒಂದು ಅನಿವಾರ್ಯತೆಯನ್ನು ಸೃಷ್ಟಿಸ್ಬೇಕು, ಆ ನೆನಪನ್ನ ಉಳಿಸ್ಬೇಕು. ಅಷ್ಟು ಅನಿವಾರ್ಯತೆ ಸೃಷ್ಟಿಸ್ಬೇಕು, ಅವ್ರಿಗೆ ನನ್ನ ನೆನಪಿರ್ಬೇಕು, ಅವ್ರು ನನಗೆ ರೆಸ್ಪೆಕ್ಟ್ ಮಾಡಬೇಕು ಅಂತ ಅಲ್ಲ, ಆ ಒಂದು ಕಾರ್ಯಕ್ಕೆ, ಆ ಒಂದು ಕೆಲಸಕ್ಕೆ ನಾನು ಅಷ್ಟು ಏನು ಪ್ರಾಮಾಣಿಕವಾಗಿ ನಾನು ಮಾಡಿರ್ಬೇಕು, ಅವಾಗ ಮಾತ್ರ ಆ ಹೆಸರು ಬರೋಕೆ ಸಾಧ್ಯ. ನಿಮ್ಮ ಬಿಸ್ನೆಸ್ಸಲ್ಲಿ, ನಿಮ್ಮ ಜಾಬಲ್ಲಿ, ನಿಮ್ಮ ಯಾವುದೇ ಫೀಲ್ಡಲ್ಲಾಗಿರಲಿ, ನೀವು ಎಷ್ಟು ಪ್ರಾಮಾಣಿಕವಾಗಿ, ಮನೇಲಿ ಒಬ್ಬರು ಹೌಸ್ ವೈಫ್ ಅಂತ ತಗೊಂಡ್ರು ಕೂಡ ನೀವು ಮನೆಯಲ್ಲಿ ಒಂದು ಅನಿವಾರ್ಯತೆ ಸೃಷ್ಟಿಸಿದಾಗ, ಇವರಿಲ್ಲ ಅಂದರೆ ಇರಲ್ಲಪ್ಪ ಮನೆ, ಇವರಿಲ್ಲ ಅಂದರೆ ಮನೆ ನೀಟಾಗಿರಲ್ಲ, ಇವರಿಲ್ಲ ಅಂದರೆ ಈ ಕೆಲಸ ಆಗಲ್ಲ ಅನ್ನೋ ಒಂದು ಅನಿವಾರ್ಯತೆನ ಸೃಷ್ಟಿಸಬೇಕು. ಅಂದರೆ ಅಷ್ಟು ಪ್ರಾಮಾಣಿಕವಾಗಿ ನಿಷ್ಕಲ್ಮಶವಾಗಿ ನಿಮ್ಮ ನಿಮ್ಮ ಕೆಲಸದಲ್ಲಿ ನೀವು ತೊಡಗಿಸ್ಕೊಂಡ್ರೆ ನಿಮ್ಮ ವ್ಯಾಲ್ಯೂನ ನೀವು ಜಾಸ್ತಿ ಮಾಡ್ಕೊಳ್ತೀರಾ. ಇದು ಕೂಡ ನಮ್ಮ ವ್ಯಕ್ತಿತ್ವವನ್ನು ಹೆಚ್ಚು ಮಾಡುತ್ತೆ. ಎಗೇನ್ ನಾನು ಇಲ್ಲದೆ ಇದ್ರೆ ಅವ್ರಿಗೆ ಏನು ಮಾಡೋಕ್ಕಾಗಲೇಬಾರ್ದು ಅಂತ ಅಲ್ಲ. ಆಮೇಲೆ ನೀವು ಅಷ್ಟು ಬೆಸ್ಟಾಗಿ ಮಾಡಿರ್ಬೇಕು, ಒಂದು ನೆನಪು ಉಳಿಸ್ಬೇಕು. ನಾವೆಲ್ಲಾದ್ರೂ ಹೋಗಿ ಬಂದ್ರೆ ಇದು ಹಿಂಗಿತ್ತು ಅಂತ. ಇವತ್ತಿಗೂ ಕಾಲೇಜ್ಗಳಿಗೆ ಹೋದ್ರೆ ನಿಮ್ದು ಮುಗಿದ ಮೇಲೆ ಆ ಇದೇ ಹೋಯ್ತು, ಆ ಒಂದು ವೈಬ್ರೇಷನ್ಸೇ ಹೋಯ್ತು ಕಾಲೇಜಲ್ಲಿ ಅಂತ ಹೇಳ್ತಾರೆ ನಮ್ಮ ಕೆಲವು ಲೆಕ್ಚರರ್ಸ್. ಸೊ ಆ ಥರ ಏನೋ ಒಂದು ಉಳಿಸ್ಬೇಕು. ಇವನ್ ಸ್ಪೋರ್ಟ್ಸಲ್ಲಿ ನಮಗೆ ನಮ್ಮ PD ಹೇಳ್ತಾ ಇದ್ರು, ನಿಮ್ಮ ಬ್ಯಾಚ್ ಅಷ್ಟೇ, ನೀನ್ ಆಮೇಲೆ ಕರ್ಕೊಂಡೋಗಿ ಅವರು ಎಲ್ಲ ಕಡೆ ಪರಿಚಯ ಮಾಡಿಸಿದ್ರು, ಇವಳು ಹಿಂಗೆ ಆಡ್ತಾ ಇದ್ಲು ಅಂತ. ನಾನು ಏನಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂದರೆ, ಇವತ್ತು ಈ ಕ್ಷೇತ್ರದಲ್ಲಾಗಿರ್ಬೋದು ಅಥವಾ ಯಾವುದೇ ಕ್ಷೇತ್ರಗಳಲ್ಲಾಗಿರ್ಬೋದು, ನಮ್ಮನ್ನ ಯಾರು ನೆನ್ಪಿಟ್ಕೊಳ್ತಿದ್ದಾರೆ ಅಂದರೆ ನಿಜವಾಗ್ಲೂ ಹೇಳ್ತೀನಿ, ಒಂದು ತಿಂಗಳು ಪ್ರಾಜೆಕ್ಟ್ ವರ್ಕ್ ನನಗೆ ಸಿಕ್ಕಿದ್ರು ಕೂಡ, ಯಾವುದೋ ಒಂದು ತಿಂಗಳು ನನಗೆಲ್ಲರೂ ಜಾಬ್ ಮಾಡೋಕ್ಕೆ ಸಿಕ್ಕಿದ್ರು, ಅಲ್ಲಿ ನಾನು ಅಷ್ಟೇ ಎಫರ್ಟ್ ಹಾಕಿ ಪ್ರಾಮಾಣಿಕವಾಗಿ ಏನು ಕಲಿಬೇಕು ಅದನ್ನು ಕಲಿತು ಅದನ್ನ ಇನ್ನಷ್ಟು ಡೀಪ್ ಹೋಗಿ ಅಳವಡಿಸ್ಕೊಂಡು ನನ್ನ ಲೈಫ್ಗೆ ಅದನ್ನು ಬೆನಿಫಿಟ್ ಮಾಡಿಕೊಂಡು ಅಷ್ಟೇ ಪ್ರಾಮಾಣಿಕವಾಗಿ ಅಲ್ಲಿ ನಾನು ರಿಟರ್ನ್ ಕೊಟ್ಟು ಬರ್ತಾ ಇದ್ದೆ. ಸೊ ಆ ಒಂದು ಗೌರವ ಇವತ್ತಿಗೂ ನಾನು ಯೋಗ ಕಲ್ತಿರೋ ಕಡೆ ನನ್ನ ಹೆಸರು ನೆನಪಿದೆ, ಪ್ರತಿ ಕಡೆ ಇದೆ. ಆದರೆ ಒಂದಂತೂ ನಿಜ, ಎಲ್ಲಿ ನಮ್ಮನ್ನ ಕಂಟ್ರೋಲ್ ಮಾಡಿ ನಮ್ಮಿಂದ ಕಲ್ತಿದ್ದೀರಾ, ನಮ್ಮ ಜೊತೆಲೇ ಇರಬೇಕು, ಎಲ್ಲೂ ಬೆಳಿಬಾರ್ದು ಅಂತ ಏನು ಹೇಳ್ತಾರೆ, ಅಲ್ಲಿಂದ ನಾನು ಖಂಡಿತ ಹಿಂದೆ ನಾವು ನೋಡಿದ್ವಲ್ಲ ಹಿಂದೆ ಚಾಪ್ಟ್ರಲ್ಲಿ, ನಿಮ್ಮನ್ನ ನೀವು ಆ ಲೆವೆಲ್ಗೆ ಇಳಿಸ್ಕೋಬಾರ್ದು ಅಂತ ಅಲ್ಲಿ ನಾನು ಎದ್ದು ಬಂದಿದ್ದು ಉಂಟು. ಆದರೆ ನೆನಪಿಗೆ ಉಳಿಬೇಕು, ಅವರು ಇವರು ಈ ಬೆಸ್ಟ್ ಮಾಡ್ತಿದ್ರಪ್ಪ, ಎಲ್ಲೋ ನಾನೇ ಕಳ್ಕೊಂಡೇನೋ ಇವ್ರನ್ನ ಅನ್ನೋ ಫೀಲಿಂಗ್ಸ್ ಅನಿವಾರ್ಯತೆ ಸೃಷ್ಟಿಸಬೇಕು. ಅದು ನಮ್ಮ ವ್ಯಕ್ತಿತ್ವಕ್ಕೆ ಒಂದು ಬಿಗ್ಗೆಸ್ಟ್ ಕಾನ್ಫಿಡೆನ್ಸ್ ಕೊಡುತ್ತೆ. ಮತ್ತೆ ಕೋಳಿ ಕೂಗಿದ್ರೆ ಏನು, ಅಜ್ಜಿ ಕೋಳಿ ಕೂಗಿದ್ರೆ ಮಾತ್ರ ಬೆಳಕಾಗತ್ತೆ ಅನ್ನೋ ದೃಷ್ಟಿಯಿಂದ ಖಂಡಿತ ಅಲ್ಲ, ಅಹಂಕಾರದಿಂದ ಅಲ್ಲ. ನಾನು ಹೇಳ್ತಿರೋದು ನಿಮ್ಗೆ ಅರ್ಥ ಆಗ್ತದೆ ಅನ್ಸುತ್ತೆ. ನಿಮ್ಮ ಪ್ರಾಮಾಣಿಕತೆಯಿಂದ, ನಿಮ್ಮ ಶ್ರದ್ಧೆಯಿಂದ ನೀವು ಅದನ್ನು ಸೃಷ್ಟಿಸಬೇಕು. ಓಕೆ, ಆ್ಯಂಡ್ ಅಫ್ಕೋರ್ಸ್ ಈ ಥರ ತುಂಬ ಜನ ಮಾಡ್ತೀರಾ, ನಿಮಗೆ ಹೇಳೋಕ್ಕೆ ಅಲ್ಲಿ ವಿಡಿಯೋ ಅವಕಾಶ ಇಲ್ಲ, ನನಗೆ ಹೇಳಕ್ಕೆ ಸಿಕ್ಕಿದೆ ಅದಕ್ಕೆ ಹೇಳ್ತಾ ಇದ್ದೀನಿ. ಇನ್ನು ಯಾರು ಮಾಡಲ್ಲ, ಓಕೆ ನಾನು ಇನ್ನೂ ನೆಗ್ಲೆಕ್ಟ್ ಮಾಡ್ತಾ ಇದ್ದೀನಿ, ನನ್ನ ಜಾಬ್ನ ಅಷ್ಟು ಪ್ರಾಮಾಣಿಕವಾಗಿ ನಾನು ಮಾಡ್ತಿಲ್ವಲ್ಲ ಅಂತ ಒಂದು ಸ್ವಲ್ಪ ನಿಮ್ಮನ್ನು ನೀವು ಚೆಕ್ ಮಾಡಿಕೊಂಡು ತಿದ್ಕೊಳ್ಳಿ. ಬೆಸ್ಟ್ ಆಫ್ the best ಕೊಡಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ. ಓಕೆ, ಇಲ್ಲ ಎಂದು ಹೇಳಲು ಹಿಂಜರಿಯಬೇಡಿ. ಇದನ್ನು ಎಷ್ಟೊಂದು ಬುಕ್ಗಳಲ್ಲಿ ನೋಡ್ಬಿಟ್ಟಿದೀವಿ. ನೋ ಅಂತ ಹೇಳಕ್ಕೆ ಹೆಸಿಟೇಟ್ ಮಾಡ್ಕೊಂಬೇಡಿ, ಹೇಳಿ ನೀವು ಯಾವುದಕ್ಕೆ ನೋ ಅನ್ಬೇಕು. ಈ ಮೇಲೆ ಕೆಲವು ಸಾರಿ ಅಲಭ್ಯರಾಗಿರಿ ಅಂತ ಹೇಳ್ದೆ ನಾನು, ಅಂದ್ರೆ ಅವೈಲಬಿಲಿಟಿಯಿಂದ ಇರಬೇಡಿ ಅಂತ ಹೇಳ್ದೆ ಅಲ್ವಾ ಅಂತ ಇಲ್ಲಿ ಹೇಳ್ತಿದ್ದಾರೆ. ಸೊ ನಿಮ್ಮ ಅವೈಲಬಿಲಿಟಿ ಜೊತೆಗೆ ನಿಮ್ಮ ಅನುಕೂಲವಾಗಲಿ ಎಂದು, ನಿಮಗೆ ಅನುಕೂಲವಾಗಲಿದೆ ಎಂದು ತಿಳಿಸಲಾಗಿದ್ದು ಅದರಂತೆ ಕೆಲವು ಸಂದರ್ಭದಲ್ಲಿ ಇಲ್ಲ ಅನ್ನೋದನ್ನು ನೀವು ಹೇಳಿ. ಹೆಂಗೆ ಅಂದ್ರೆ, ನಮ್ಮಲ್ಲಿ ಅನೇಕರಿಗೆ ಯಾರು ಏನೇ ಸಹಾಯ ಕೇಳಿದ್ರು ಗೊತ್ತಿದ್ರು ಗೊತ್ತಿಲ್ದಿದ್ರು ಅದನ್ನ ಇಲ್ಲ ಅಂತ ಹೇಳಕ್ಕಾಗದೆ ಮಾಡ್ಬಿಡು ಅಂತ ಇನ್ನೊಂದು ರೋಗ ಇದೆ.
ಅದನ್ನ ಒಪ್ಪಿ ನಂತರ ಅದನ್ನ ನಿಭಾಯಿಸಕ್ಕಾಗದೆ ಒದ್ದಾಡ್ತಾರೆ. ಇದಕ್ಕೆ ಕಾರಣ ತಮಗೆ ಸಹಾಯ ಕೇಳಿ ಬಂದವರಿಗೆ ನಿರಾಶೆ ಮಾಡಬಾರ್ದು ಅನ್ನೋ ಭಾವನೆ. ಈ ಭಾವನೆಯಲ್ಲಿ ಎಷ್ಟು ದುಬಾರಿ ಆಗ್ಬಿಡುತ್ತೆ ಒಂದೊಂದ್ಸಲ ಅಂದ್ರೆ, ಅನ್ಯರಿಗೆ ಸಹಾಯ ಮಾಡಕ್ ಹೋಗಿ ತಾವೇ ತಮ್ಮ ಸುಖ ನೆಮ್ಮದಿಗಳನ್ನ ಕಳೆದುಕೊಳ್ಳುವಂತ ಒಂದು ಪ್ರಸಂಗ ಬರುತ್ತೆ. ಓಕೆ, ಈ ವಿಷಯವನ್ನ ಸರಿಯಾಗಿ ನಿರ್ವಹಿಸಬೇಕಾದ್ರೆ ತಮಗೆ ಯಾರಾದ್ರೂ ಸಹಾಯ ಕೇಳಿದಾಗ ಅದರ ಕುರಿತು ವಿಚಾರಿಸಿ, ಆ ವಿಷಯ ತನಗೆ ಗೊತ್ತಿದ್ದು, ತನಗೆ ಆ ಸಹಾಯ ಮಾಡಲು ಸಾಕಷ್ಟು ಸಮಯವಿದ್ದು, ಅದನ್ನ ಮಾಡಿದ್ರೆ ನನಗೆ ಯಾವುದೇ ಎಫೆಕ್ಟ್ ಆಗಲ್ಲ ಅಂತಿದ್ರೆ, ನಿಮ್ಗೆ ಯಾವುದು ಟಯರ್ಡ್ ಆಗಲ್ಲ ಅಂತ ಇದ್ರೆ, ನಿಮಗೆ ಯಾವುದು ಅವ್ರ ಕಡೆಯಿಂದ ಮತ್ತೊಮ್ಮೆ ಅಪಾಯ ಆಗಲ್ಲ ಅಂತಿದ್ರೆ ಮಾತ್ರ ನೀವು ಹೋಗಿ ಎಸ್ ಅಂತ ಒಪ್ಪಿಗೆ ಕೊಟ್ಟು ಸಹಾಯ ಮಾಡಿ. ಅದು ಬಿಟ್ಟು ನಿಮ್ಮ ಭಾವನೆಯಲ್ಲಿ ಕೇಳಿದ್ದಕ್ಕೆಲ್ಲ ಒಪ್ಪಿ ಎಲ್ಲದಕ್ಕೂ ಸಹಾಯ ಮಾಡಕ್ ಹೋದ್ರೆ ನಿಮ್ಮ ಬಲಿಷ್ಠವಾದ ವ್ಯಕ್ತಿತ್ವವನ್ನ ಖಂಡಿತ ಕಳ್ಕೊಳ್ತೀರಾ. ಇದಕ್ಕೊಂದು ಹೇಳ್ತೀನಿ ನೋಡಿ, ಎಂತ ಕೆಲಸ ಮಾಡಿದ್ದೆ ನಾನು ಅಂತ. ಒಂದೊಂದ್ಸಲ ಗೊತ್ತಿದ್ರು ಹೆಂಗ್ ಮಿಸ್ಟೇಕ್ ಮಾಡ್ತೀವಿ ಅಂತ. ಅದು ತುಂಬಾ ಹಳೇದಲ್ಲ, ರೀಸೆಂಟಾಗಿ ನೋಡಿ ಹೆಂಗ್ ಗೊತ್ತು ಮಾಡಬಾರ್ದು ಅಂತ, ಆದ್ರೂ ಹೆಂಗ್ ಮಾಡ್ತೀವಿ ಅಂತ. ಮೊನ್ನೆ ಎಪಿಸೋಡಲ್ಲಿ ನಾನು ಹೇಳ್ದೆ ಅಲ್ವಾ, ಈ ಥರ ಮನೆಗೆ ಕರ್ಕೊಂಬಂದು ಇಟ್ಕೊಂಡ್ಬಿಟ್ಟು ಹಿಂಗೆಲ್ಲ ಮಾಡ್ಬಿಟ್ಟೆ, ಆಮೇಲೆ ಬುದ್ಧಿ ಕಲ್ತೆ ಅಂತ. ಬುದ್ಧಿ ಕಲ್ತ್ನೋ ಇಲ್ವೋ ಅಂತ ನೋಡಿ ಇವಾಗ ಇದು ಹೇಳ್ಬೇಕಾದ್ರೆ ನೆನಪಾಗ್ತಾ ಇದೆ ಈ ಪಾಯಿಂಟ್ ಬಂದಾಗ. ರೀಸೆಂಟಾಗಿ ನನಗೆ ಒಬ್ರು ಫ್ರೆಂಡ್, ತುಂಬ ಹಳೇ ಫ್ರೆಂಡು, ಹುಡುಗಿ ಹುಡ್ಕೊಡಿ ಹುಡುಗಿ ಹುಡ್ಕೊಡಿ ಅಂತ ಹೇಳ್ತಾ ಇದ್ರು. ನಂಗೊಂದು ಹುಡುಗಿ ಹುಡ್ಕೊಡಿ ಅಂತ. ನಾನು ಅದು ಇಲ್ಲಪ್ಪ ನನಗೆ ಯಾಕೆ ಅನ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಪಾಪ ರೀಸೆಂಟಾಗಿ ಅವ್ರದ್ದು divorce ಆಗಿದೆ, ಈ ಥರ ಮದುವೆ ಆಗಬೇಕಿದೆ, ಯಾರಾದ್ರು ನಿಮಗೆ ಗೊತ್ತಿರೋರು ನೋಡಿ. ನನಗೆ ಏನಕ್ಕೆ ಅಂತ ಸುಮ್ಮನೆ ಇದ್ದೆ. ಅದು ಯಾಕೆ ಮತ್ತೆ ನೋಡಿ ಹೆಂಗೆ ಅನ್ಸುತ್ತೆ ಅಂತ ನಂಗೆ ಇನ್ನೊಬ್ರು divorce ಆಗಿರುವಂಥವ್ರೊಬ್ರು ಸಿಕ್ಕಿದ್ರು. ಅಂದರೆ ಅವರು ನನ್ನ ಫ್ರೆಂಡೆ. ಸೊ ಅವ್ರೇನು ಹೇಳ್ತಾ ಇದ್ರು, ನೆಕ್ಸ್ಟ್ ಮ್ಯಾರೇಜ್ ಪ್ಲ್ಯಾನ್ ಇದೆಯಾ ಅಂತ ನಾನೇನೋ ಕೇಳಿದಾಗ, ಹೌದು ನೆಕ್ಸ್ಟ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ ಅಂತ ಅವ್ರು ಅಂದರು. ನಾನೇನು ಮಾಡಿದೆ, ತಕ್ಷಣ ನನ್ನ ಮೈಂಡಿಗೆ, ಓ ಇವ್ರು ಯಾವಾಗಲೂ ಹೆಣ್ಣು ಬೇಕು ಅಂತ ಇದ್ರಲ್ಲ, ಸೊ ಇವ್ರು ಅಡ್ಜಸ್ಟ್ ಆಗ್ತಾರಲ್ವಾ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಸೊ ಇವ್ರ ನಂಬರ್ನ ಕೇಳಿ ನಿಮ್ಮ ನಂಬರ್ ಅವ್ರಿಗೆ ಕೊಡ್ಲಾ ಅಂತ ಹೇಳಿ ಕೊಟ್ಟು, ನೀವಿಬ್ರು ಕಮ್ಯುನಿಕೇಟ್ ಮಾಡ್ಕೊಳ್ಳಿ, ನಿಮ್ಗೆ ಓಕೆ ಅಂದರೆ ನೀವು ಮುಂದುವರ್ಸಿ ಅಂತ ಕೊಟ್ಟೆ. ನಂಗೆ ಏನಂದರೆ, ಏನೋ ಸಹಾಯ ಕೇಳಿದಾರಲ್ಲ ಮಾಡ್ಬಿಡೋಣ, ಇದೇನೋ ಒಂದು ಗುಣ ನೋಡಿ, ಇಲ್ಲ ಅನ್ನೋದು ಹೆಂಗಪ್ಪ ಅಂತ. ಅದೇನಾಯ್ತು, ನನಗೆ ಇದನ್ನ ಮಾಡ್ಬೇಕಾದ್ರೆ ಸಂದೇಶ್ ಕಾರಲ್ಲಿ ಡ್ರೈವ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಈ ಕೆಲಸ ಮಾಡ್ತಾ ಇದ್ದೆ. ಸಂದೇಶ್ ಪಕ್ಕದಲ್ಲಿ ಕೂತ್ಕೊಂಡು ನನ್ನ ನೋಡೋದು ಡ್ರೈವ್ ಮಾಡೋದು, ನನ್ನ ನೋಡೋದು ಡ್ರೈವ್ ಮಾಡೋದು ಮಾಡ್ತಿದ್ದ. ಯಾಕೋ ಹಂಗೆ ನೋಡ್ತಾ ಇದೀಯಾ ಅಂದ್ರೆ, ನಿಮಗೆ ಯಾಕೆ ಬೇಕಕ್ಕ, ಮತ್ತೆ ಏನೋ ಇನ್ಯಾರಿಗೋ ಸಹಾಯ ಮಾಡಕ್ ಹೋಗ್ತಾ ಇದ್ದೀರಾ. ನಾನು ಹೌದಲ್ವಾ, ನಂಬರ್ ಕೊಟ್ಬಿಟ್ಟೆ, ಏನ್ ಮಾಡೋದು ಅಂತ ಯೋಚನೆ ಮಾಡಿದೆ. ಆಮೇಲೆ ಆಯ್ತು ನೋಡಿ ನನ್ನ ಕತೆ. ಈ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಹೇಳಕ್ಕಾಗಿಲ್ಲ, ಇಲ್ಲೇ ಹೇಳ್ಬಿಡ್ತೆ ಅಂದ್ರೆ ಹೇಳ್ದೆ, ಆಡಿಯೋ ಮೆಸೇಜ್ ಕಳಿಸ್ದೆ. ಇವರು ಆ ಹುಡುಗ ಆ ಹುಡ್ಗಿಗೆ ಮೆಸೇಜ್ ಮಾಡಿದ್ದಾರೆ, ಜಾತಕ ಎಲ್ಲ ಕಳ್ಸಿದ್ದಾರೆ. ಸೊ ಆ ಹುಡುಗಿ ಹೇಳಿದಾಳೆ ಏನಂದ್ರೆ, ನಮ್ಮ ಮನೇಲಿ ಜಾತಕ ಎಲ್ಲ ಮಾತಾಡಿದ್ಮೇಲೆ ನಾನೇ ಅಪ್ಡೇಟ್ ಮಾಡ್ತೀನಿ, ಅಲ್ಲಿವರೆಗೂ ನಂಗೇನು ಮೆಸೇಜ್ ಮಾಡಬೇಡಿ, ಮನೇಲಿ ಕೇಳ್ಕೊಂಡು ಮಾಡ್ತೀನಿ ಅಂತ ಹುಡುಗಿ ಹೇಳಿದಾಳೆ. ಇವರು back to back back to back ಒಳಗೆ ಸಿಕ್ಕಾಪಟ್ಟೆ ಫಾಲೋ ಅಪ್ ಮಾಡಿ, ಸಿಕ್ಕಾಪಟ್ಟೆ ಮೆಸೇಜು, ಸಿಕ್ಕಾಪಟ್ಟೆ ಕಾಲ್ಸ್ ಮಾಡಿದ್ದಾರೆ. ಅವ್ರಿಗೆ ಬೇಜಾರಾಗ್ಬಿಟ್ಟು ಬ್ಲಾಕ್ ಹಾಕ್ಬಿಟ್ಟಿದ್ದಾಳೆ. ಏನಪ್ಪ ಇಷ್ಟೆಲ್ಲ ತಿಂತಾರೆ ಅಂದ್ಬಿಟ್ಟು ಬ್ಲಾಕ್ ಹಾಕ್ಬಿಟ್ಟಿದ್ದಾರೆ. ಅವ್ರು ಬ್ಲಾಕ್ ಹಾಕೋದಿರ್ಲಿ, ಆ ಹುಡುಗ ನನಗೆ ಎಷ್ಟು ಕಾಲ್ಸು, ಎಷ್ಟು ಮೆಸೇಜು, ಎಷ್ಟು ಅಂದರೆ ತಾರೋ ಅವರೇ ನೀವು ಕೊಟ್ಟಿರೋ ಅವ್ರದ್ದು ರಿಸೀವ್ ಮಾಡ್ತಿಲ್ಲ, ತಾರೋ ಅವರೇ ಅವ್ರು ಅದನ್ನ ಇದು ಮಾಡ್ತಿಲ್ಲ, ತಾರೋ ಅವರೇ ಅವ್ರು ರಿಪ್ಲೈ ಮಾಡ್ತಾ ಇಲ್ಲ, ತಾರೋ ಅವರೇ ಒಂದ್ಸಲ ಕಾನ್ ಕಾಲ್ ಹಾಕಿ. ಅಮ್ಮ ನನಗೆ ಪುರ್ಸತ್ತಿಲ್ಲ. ಅದನ್ನು ಬಂದು ಒಂದು ಸಾಕಾಗಿ ಹೇಳ್ದೆ ಸಂದೇಶ್ಗೆ, ಯಾಕೆ ಬೇಕಿತ್ತು ನನಗಿದು, ಮತ್ತೆ ಹೋಗಿ ಸಿಗಾಕೊಂಡ, ಇದು ಲಾಸ್ಟ್ ಇನ್ನು ನನ್ನ ಲೈಫಲ್ಲಿ ಯಾರಿಗೂ ಏನೂ ಈ ಥರ ನನ್ನ ಸಮಯ ವ್ಯರ್ಥ ಮಾಡಿಕೊಂಡು, ನನ್ನ ಎನರ್ಜಿ ವ್ಯರ್ಥ ಮಾಡಿಕೊಂಡು, ನನಗೆ ನಾನು ಪ್ರಾಬ್ಲಮ್ ಮಾಡಿಕೊಂಡು ಇನ್ಯಾರಿಗೂ ನಾನು ಹೆಲ್ಪ್ ಮಾಡಲ್ಲ ಅಂತ. ಓಕೆ, ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಇವಾಗ, ಇದನ್ನು ಸ್ಟ್ರಾಂಗಾಗಿ ನಾನು ತೊಗೊಬೇಕು. ನೋಡಿ, ನಾನು ಮರ್ತೇ ಹೋಗ್ಬಿಟ್ಟಿದ್ದೆ, ರೀಸೆಂಟಾಗಿ ಮಾಡಿದ್ದೀನಿ ಇದನ್ನು. ಸೊ ಆಮೇಲೆ ಅಪ್ಪ ಸಾಕಾಗೋಯ್ತು. ನಾನೇನು ಮಾಡಿದೆ ಗೊತ್ತಾ, ಫಾರ್ the first time block ಮಾಡಿದೆ. ಬ್ಲಾಕ್ ಮಾಡಿಬಿಟ್ಟೆ. ಅಂದರೆ ನಾನು ಗುರುಕುಲದಲ್ಲಿದ್ದೆ, ಯಾವುದೋ ಕೆಲಸ ಇತ್ತು, ಬ್ಯಾಕ್ ಟು ಬ್ಯಾಕ್ ಕಾಲ್ಸ್ ಬರ್ತಾ ಇದೆ ನನಗೆ. ಮೊಬೈಲಲ್ಲಿ ನಾನು ಮಕ್ಕಳದೇನೋ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಸೊ ನಾನು ಆಮೇಲೆ ಬ್ಲಾಕ್ ಮಾಡಿಬಿಟ್ಟೆ. ಮಾಡಿದ್ರೆ ಬೇರೆ ನಂಬರಿಂದ ಕಾಲ್ ಮೇಲೆ ಕಾಲ್, ಕಾಲ್ ಮೇಲೆ ಕಾಲು. ಫಸ್ಟ್ ಆಫ್ ಆಲ್ ನಾನು ಅನ್ನೋ ನಂಬರ್ ರಿಸೀವ್ ಮಾಡಲ್ಲ. ಆಮೇಲೆ ಇದು ನನ್ನ ನಂಬರ್ ತಾರ ಅವರೇ, ಯಾಕೆ ಬ್ಲಾಕ್ ಮಾಡಿದ್ದೀರಾ ಅಂತ ಮೆಸೇಜ್ ಕಳಿಸಿದ್ರು. ಆಗ ಒಂದು ಆಡಿಯೋ ಮೆಸೇಜ್ ಕಳಿಸಿದೆ, ನೋಡಿ ನಾನು ಗುರುಕುಲದಲ್ಲಿದ್ದೀನಿ, ನಂಗೆ ಟೈಮ್ ಇಲ್ಲ, ನಿಮ್ಗೆ ಅವ್ರ ನಂಬರ್ ಕೊಟ್ಟಿದ್ದೀನಿ, ನೀವಾಯಿತು ಅವರಾಯಿತು, ಮತ್ತೆ ನನಗೆ ಕಾಲ್ ಮಾಡಬೇಡಿ, ಇನ್ನು ನೀವೇನು ಮಾತಾಡ್ಕೊತೀರಾ ಮಾತಾಡ್ಕೊಳ್ಳಿ, ನಾನು ಬ್ಯುಸಿ ಇದ್ದೀನಿ. ಓ ನೀವೆಲ್ಲ ಬ್ಯುಸಿ ಆಗಿಬಿಟ್ರಿ, ನಿಮ್ಮ ಫ್ರೆಂಡ್ಶಿಪ್ ಎಲ್ಲ ಮರ್ತು ಬಿಟ್ರಿ, ಹೆಲ್ಪ್ ಮಾಡಲ್ಲ ಏನಿಲ್ಲ, ಹಾಗೆ ಹೀಗೆ, ನೀವು ಎಷ್ಟೊಂದು ಏನು ಎಲ್ಲರಿಗೂ ಒಳ್ಳೇದು ಮಾಡಬೇಕು ಅಂತ ಹೇಳ್ತಿರ್ತೀರಾ, ನನಗೊಂದು ಮದುವೆ ಮಾಡ್ಸೋಕೆ ನಿಮಗೆ ಟೈಮ್ ಇಲ್ಲ, ಹಂಗೆ ಹಿಂಗೆ ಅಂತ ಮೆಸೇಜ್ ಮಾಡಿಬಿಡೋದ. ನಾನು ಆಮೇಲೆ ಅಪ್ಪ ನಿನ್ನ ಸವಾಸನೂ ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾಗ್ಬಿಟ್ಟೆ. ಯೋಚನೆ ಮಾಡಿ, ಹಿಂಗೆ ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ, ಎಲ್ಲೆಲ್ಲಿ ಹೋಗ್ತಾ ಇದ್ದೀರಾ, ನೋ ಅನ್ಬಾರ್ದು, ಹೆಲ್ಪ್ ಮಾಡಬೇಕು ಅಂತ. ನಂಗೆ ನಗು ಬರ್ತಿರೋದೇನಂದರೆ, ಈಗ ಈ ಪಾಯಿಂಟ್ ಹೇಳ್ಬೇಕಾದ್ರೆ ನಂಗೆ ನೆನಪಾಗ್ತಿದೆ, ಮತ್ತೆ ಮತ್ತೆ ಅದನ್ನೇ ಮಾಡಿದ್ನಲ್ಲ ಅಂತ. ಸೊ ನೀವು ಮತ್ತೆ ಮಾಡಬೇಡಿ, ನಾನು ಇನ್ನು ಮುಂದೆ ಮತ್ತೆ ಅದನ್ನು ಮಾಡಲ್ಲ. ಸೊ ಬರೀ ವ್ಯಕ್ತಿತ್ವ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋದು ಮಾತ್ರ ಅಲ್ಲ, ಬಲಿಷ್ಠವಾದ ವ್ಯಕ್ತಿತ್ವನ ನಾವು ರೂಪಿಸ್ಕೋಬೇಕು. ಸೊ ಇದಿಷ್ಟು ನಾವು ತಿಳ್ಕೊಂಡ್ವಿ. ಇನ್ನು ನಾಳೆ ಇನ್ನ ರಿಮೈನಿಂಗ್ ಇನ್ನು 3 ವ್ಯಕ್ತಿತ್ವದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಸೊ ಏನೇನು ಅರ್ಥ ಆಯಿತು ಮೆಸೇಜ್ ಮಾಡಿ, ನಿಮ್ದು ಎಲ್ಲೆಲ್ಲಿ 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 ಕತೆಗಳು ಓಪನ್ ಆಯಿತು ಅಂತ ತಿಳ್ಕೊಳ್ಳಿ. ಆ್ಯಂಡ್ ಏನು ಅರ್ಥ ಆಯಿತು ಮೆಸೇಜ್ ಮಾಡಿ. Thank you.